ಎಲ್ಲರಿಗೂ ನಮಸ್ತೆ ಹ್ಯಾಪಿ ಬರ್ತ್ ಡೇ ಸರ್ ವಿಕಾಸ್ ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದ್ದು ನನಗೆ ಅವಾಗ ಅಲ್ಲಿ ಎರಡೇ ಥಿಯೇಟರ್ ಇದ್ದಿದ್ದು ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅಂದ್ಬಿಟ್ಟು ಫಸ್ಟ್ ಸಿನಿಮಾ ನಾನು ಅವ್ರದ್ದು ಅಲ್ಪ ಸ್ವಲ್ಪ ನೆನಪಿದೆ ಬಟ್ ಐದು ವರ್ಷ ನನಗೆ ಅವಾಗ ನಾಗರಹೊಳೆ ನೈನ್ಟೀನ್ ಸೆವೆಂಟಿ ಸೆವೆನ್ ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ ಸಿನಿಮಾ ತೆಗೆಯೋದು ಈ ರೀತಿ ಅಂತ ಗೊತ್ತಾಗಿದ್ದ ನನಗೆ ಅಂಬರೀಷ್ ಬಾಂಬ್ನಿಂದ ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಇದ್ದು ಶಿವಮೊಗ್ಗದಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಸರ್ ಬಾಬು ಸರ್ ಐ ಡೋಂಟ್ ನೋ ಬಟ್ ಒಂದು ಸಿನಿಮಾದಲ್ಲಿ ಈ ಒಂದು ಕಮರ್ಷಿಯಲ್ ಎಲಿಮೆಂಟ್ ನ ಮಕ್ಕಳಲ್ಲಿ ಫಸ್ಟ್ ಹುಡ್ಸಿದ್ದ ಅವಾಗ ನಾ ಮಕ್ಕಳಲ್ಲಿ ಕೇಳ್ತಾ ಇದ್ದೀನಿ ನೀವೇ ಸರ್ ಅಭಿಷ್ಕ ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದ್ದು ನಿಮ್ ಸಿನಿಮಾ ಆದ್ಮೇಲೆ ಸರ್ ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ಲದನ್ನೂ ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು ಎರಡು ಆಗ್ತಿದ್ದಂಗೆ ಇನ್ನೂರು ಸಿನ್ಮಾ ಮಾಡಿರುವಂತಹ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು ಒಂದು ಕಾರ್ ತಗೊಂತಿದ್ದ ಹಾಗೇನೆ ಕಾರ್ ನಿಮಗೆ ಬರುವಂತ ಬರೋ ಹಾಗೆ ಮಾಡಿದಂತ ಚಿತ್ರರಂಗನ ಮರೆಯುವಂತ ಕಾಲ ಇದು ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ ಬಿಕಾಸ್ ಇಲ್ಲಿ ಕೂತಿದವರು ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಮ್ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರ್ಮನೀಸ್ ಕಿನ್ನ ಬೆಟರ್ ಅಂತ ಅನ್ಸುತ್ತೆ ಇಂಥದ್ದು ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೊತೀವಿ ನಾವು ಅದರಲ್ಲಿ ಯಾವುದು ಐ ಡೋಂಟ್ ಮೀನ್ ಟು ಹ್ಯುಮಿಲಿಯೇಟ್ ಎನಿ ಅವಾರ್ಡ್ಸ್ ಬಟ್ ವಿ ಇಸ್ ಗ್ಲೋರಿಫೈ ಆರ್ ಸೆಲ್ಫ್ಸ್ ದಟ್ ಸ್ಮಾಲ್ ಒನ್ ಇಯರ್ ಅಚೀವ್ಮೆಂಟ್ ಅಂತದ್ರಲ್ಲಿ ದಿಸ್ ಓನ್ಲಿ ರಿಮೈಂಡ್ಸ್ ಅಸ್ ಈ ತರ ಒಂದು ಸಂಭ್ರಮದಲ್ಲಿ ಇಟ್ ಓನ್ಲಿ ರಿಮೈಂಡ್ಸ್ ಪೀಪಲ್ ಲೈಕ್ ಮೀ ಅಟ್ ಲೀಸ್ಟ್ ಹೌ ಸ್ಮಾಲ್ ವಿಲ್ ಆರ್ ಇನ್ನು ಎಷ್ಟು ಚಿಕ್ಕ ಕೆಲಸದಲ್ಲಿ ಇನ್ನು ಏನೇನು ಮಾಡೋದಿದೆ ನಮಗೆ ತುಂಬಾ ಚೆನ್ನಾಗಿ ಮಾಡಿದಿರಿ ಹಂಸ ಲೈಕ್ ಎಸ್ ಆರ್ ಸಾಂಗ್ ಇಟ್ ಈಸ್ ಫ್ರಾಂಕ್ಲಿ ಸ್ಪೀಕಿಂಗ್ ಸರ್ ಇಲ್ಲ ನಿಮ್ಮ ಅಚೀವ್ಮೆಂಟ್ಸ್ ನೀವು ಈ ತರ ಒಂದು ಸಾಂಗ್ ಮಾಡ್ತೀರ ಅಂದ್ರೆ ಇಮ್ಯಾಜಿನ್ ಮಾಡಬೇಕು ಐವತ್ತು ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡಬೇಕು ಅಂತದ್ರಲ್ಲಿ ಒಬ್ಬರು ಹಂಸಲೇಖ ಅವ್ರು ಬಂದೊಂದು ಸಾಗಿ ಸಂಗೀತ ನೀಡಬೇಕು ಅಂದ್ರೆ ಇವತ್ತಿಗೆ ಸಾಧ್ಯನೇ ಆಗಿರೋದು ಒಂದು ಕೆಲಸ ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗ ಇರೋಕೆ ಆಗಲ್ಲ ಅಂಥದ್ರಲ್ಲಿ ಇದ್ಮೇಲೆ ಹಂಸಲೇಖ ಅಂದ್ರ ಒಂದು ಸಾಲ್ವ್ ಮಾಡ್ಕೊಡ್ತಾರಂತ ಸಾಧ್ಯನೇ ಇಲ್ಲ ಇಟ್ ಈಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ವಿಚ್ ದ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್ ನೀವು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅಂತ ಹೇಳುವಲ್ಲಿ ಸರ್ ವಿ ಆರ್ ಟು ಸ್ಮಾಲ್ ಇನ್ ಫ್ರಂಟ್ ಆಫ್ ಯೂ ಎಲ್ಲರ ಮುಂದೆ ಐ ಥಿಂಕ್ ಐ ವಿಶ್ ಯೂ ಆಲ್ ದಟ್ ಆಫ್ ಹೆಲ್ತ್ ಡೆಸ್ಟ್ ಆಫ್ ಹ್ಯಾಪಿನೆಸ್ ಈ ಪ್ರೋಗ್ರಾಂ ನಡೆಸ್ಕೊಟ್ಟು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದ್ದೀರಾ ಸರ್ ತಾವೆಲ್ಲ ಅದಕ್ಕೆ ಐಕ್ ಇಟ್ಸ್ ವೆರಿ ಹ್ಯೂ ಇಟ್ಸ್ ವೆರಿ ಹಂಬಲ್ ಅಂಡ್ ಈ ತರ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬೋದಿದೆಯಲ್ಲ ಅದು ನೋಡೋದಿಕ್ಕಿನ್ನೂ ಲಕ್ಷಣ ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತದೆ ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ವೆರಿ ವೆರಿ ಟಚಿಂಗ್ ಅಂತದ್ರಲ್ಲೂ ಬಂದಿರೋ ವ್ಯಕ್ತಿಗಳು ನಾನು ಹೇಳೋದಲ್ಲ ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯ್ತು ಬಂದ ಮೇಲೆ ನನಗೆ ಕೂತ್ಕೊಂಡು ಶೇಕ್ ಆಗೋದು ಯಾರಾರಪ್ಪ ಎದುರುಗಡೆ ಕೂತಿರೋದು ಅಂದ್ಬಿಟ್ಟು ಸೊ ಇಟ್ಸ್ ಈ ಮೂಮೆಂಟ್ ನನಗೆ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ರಾಫ್ಲೈನ್ ಸರ್ ಕರ್ಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಬಾಬು ಸರ್ ಐ ನೆವರ್ ಗಾಡ್ ಅನ್ ಆಪರ್ಚುನಿಟಿ ಟು ವರ್ಕ್ ಯು ಬಟ್ ಐ ಹ್ಯಾವ್ ದಿ ಆಪರ್ಚುನಿಟಿ ಟು ಸೆಲೆಬ್ರಿಟಿ ಆನ್ ಸ್ಕ್ರೀನ್ Thank you so much, and thank you very much. I uh, would like to everyone, Namaste to all Sorry, I am talking to everyone in advance. I am talking to everyone in because uh, shooting and I am a little tired. So that's all it is. Thank you so much. And, after many many years, I have seen you in especially here in I saw you after a long time. I saw many people after a long time. ಸೊ ಅದು ಇನ್ನೂ ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸುತ್ತೆ ಅವಸ್ತು ಚಿತ್ರರಂಗದ ಮೇಲೆ ಬೇರೆ ಏನಿಲ್ಲ ಥ್ಯಾಂಕ್ ಯು ಅವ್ನು ಆನಂದ ಥ್ಯಾಂಕ್ಸ್ ಆರಬಿಗೆ